ಹಾಯ್ ಗೈಸ್, ನಮಸ್ಕಾರ. ಇವತ್ತು ಈಗ ನಾವೇನು ನೋಡ್ತಾ ಇದ್ದೀವಿ, ಮುರುಡೇಶ್ವರ ದೇವಸ್ಥಾನ ಅಂತ ಅಂದ್ಬಿಟ್ಟಿದ್ದು. ತ್ರಿಪುರ ಸಂಹಾರ ಶ್ರೀ ಮುರುಡೇಶ್ವರ ಸ್ವಾಮಿ ಸುಕ್ಷೇತ್ರ ಮಾದಾಪುರದಲ್ಲಿರೋದು. ಮತ್ತು ಈ ಕಡೆ ಎಡಗಡೆ ನೋಡ್ತು ಅಂತಂದರೆ ಶ್ರೀ ಮತ್ತಿತಾಳೇಶ್ವರ ಶ್ರೀ ಸುಬ್ರಹ್ಮಣ್ಯ ಇದೊಂದು ಸ್ಟ್ಯಾಚು ಇದೆ. ಈ ರೈಟ್ ಸೈಡಲ್ಲಿ ನೋಡಿದ್ರೆ ಶ್ರೀ ಬಾಳೆ ಎಲೆ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಒಂದು ವಿಗ್ರಹ ಇದೆ. ಇದು ಇದು ಮುರುಡೇಶ್ವರ ಸ್ವಾಮಿ ದೇವಸ್ಥಾನ. ಇದು ಮಾದಾಪುರದ ಹತ್ರ ಇರೋದು. ನರಸೀಪುರದಿಂದ 10 ಕಿಲೋಮೀಟ್ರ್ ಆಗುತ್ತೆ. ಬನ್ನಿ ಸ್ನೇಹಿತರೆ, ಹಂಗೆ ಹೋಗಿ ಒಳಗಡೆ ನೋಡೋಣ ಏನೇನಿದೆ ಅಂತ ಅಂದ್ಬಿಟ್ಟು. ಇಲ್ಲಿ ಇವತ್ತು ಸೋಮವಾರ, ಕಡೆ ಕಾರ್ತಿಕ ಸೋಮವಾರ ಅಂತ ಅಂದ್ಬಿಟ್ಟು ಇಲ್ಲಿ ಅನ್ನದಾನನೂ ಏರ್ಪಡಿಸಿದ್ದಾರೆ. ಈ ಎಡಗಡೆ ಬಂತು ಅಂದರೆ ಇಲ್ಲೊಂದು ದೇವಸ್ಥಾನ ಇದೆ, ಇಲ್ಲೊಂದು ಗುಡಿ. ಇಲ್ಲೆಲ್ಲ ನೋಡಿ ಒಳಗಡೆ ಹೋದ್ರೆ ಗೊತ್ತಾಗುತ್ತೆ. ಇದು ನೋಡಿ ದೊಡ್ಡದು ಹುತ್ತ ಇದೆ ಇದು. ನೋಡಿ ಎಲ್ಲರೂ ಕೈ ಮುಗೀತಾ ಇದ್ದಾರೆ. ದೊಡ್ಡದು ಹುತ್ತ. ಹಾಗೆ ಇಲ್ಲಿ ನಾಗರದ್ದು ಸೆಡೆಗಳಿದೆ. ಇಲ್ಲಿ ನಾಗರ ಸೆಡೆಗಳು ಸುಮಾರಿದೆ. ಇಲ್ಲಿ ಬಂದವರೆಲ್ಲ ಇಲ್ಲಿ ಗುಡಿನ ಸುತ್ತಾಕ್ತಾರೆ, ಇದೆಲ್ಲ ಕೈ ಮುಕ್ಕೊಂಡು ಹೋಯ್ತಾರೆ. ನೋಡಿ ಸುಮಾರು ನಾಗರ ಸೆಡೆಗಳೈತೆ. ಇಲ್ಲೆಲ್ಲ ಇವರು ಸುತ್ತಾಕೊಂಡು ದೇವಸ್ಥಾನದ ಸುತ್ತ ಸುತ್ತಾರೆ. ಇದು ಇಲ್ಲಿಗೆ ಬಂದರೆ ಚರ್ಮ ಕಾಯಿಲೆಗಳು ವಾಸಿ ಆಗುತ್ತೆ ಅಂತ ಹೇಳ್ತಾರೆ. ಯಾವುದೇ ಥರದ್ದು ಚರ್ಮದ ಕಾಯಿಲೆಗಳಾಗಲಿ ಏನೇ ಆಗಲಿ ವಾಸಿ ಆಗುತ್ತೆ ಅಂತಂದ್ಬಿಟ್ಟು ಇಲ್ಲಿ ಪರದೆ ಹಾಕ್ಬಿಟ್ಟಿದ್ದಾರೆ. ಒಳಗಡೆ ಕಾಣ್ತಾ ಇಲ್ಲ ದೇವರು. ನೋಡಿ ಮೇಲೆ ಕಾಣ್ತಾ ಇದೆ ಅದು ಶಿವಂದು ಲಿಂಗ. ಇದು ದೊಡ್ಡದು ಹುತ್ತ. ಎಲ್ಲರೂ ಹುತ್ತಕ್ಕೆ ಪೂಜೆ ಮಾಡ್ತಾರೆ, ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಇದು ಮಾಡ್ತಾರೆ.
ನನ್ನ ಹೆಸರು ಮಾಲಾ ಅಂತ. ನಾವು ಚಿಕ್ಕಬಗ್ಲವರು, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ನಮ್ಮ ಮನೆ ದೇವರಿದು. ಇದು ವರ್ಷಕ್ಕೊಂದ್ಸಲ ಜಾತ್ರೆಯಲ್ಲಿ ನಡೆಯುತ್ತೆ. ಮತ್ತೆ ತಣ್ಣೀರಲ್ಲಿ ದೀಪ ಉರಿಯುತ್ತೆ. ತುಂಬ ಪವಾಡ ಎಲ್ಲ ಇದೆ. ಮತ್ತೆ ಸುಬ್ರಹ್ಮಣ್ಯ ಸಮೇತ ಅದು ಮರಡೇಶ್ವರ. ಎಲ್ಲ ಬರಬೇಕು. ಸತ್ಯವಾದ ದೇವರು, ತುಂಬ ಚೆನ್ನಾಗಿರುತ್ತೆ. ದೇವ್ರ ಮೇಲೆ ನಂಬಿಕೆ ಇಡಬೇಕು. ಜನ ಮೋಸ ಮಾಡ್ಬೋದು, ದೇವ್ರು ಮೋಸ ಮಾಡ್ತಾ. ತುಂಬ ಪವಾಡ ಇದೆ. ವರ್ಷಕ್ಕೂ ತುಂಬ ಜಾತ್ರೆಗಳೆಲ್ಲ ನಡೆಯುತ್ತೆ. ಸೋಮವಾರ ಶುಕ್ರವಾರ ಎಲ್ಲ ಪೂಜೆ ಎಲ್ಲ ಇರುತ್ತೆ. ಅದೇ ಸುಬ್ರಹ್ಮಣ್ಯ ಸನ್ನಿಧಿ ಇದು. ಸುಬ್ರಹ್ಮಣ್ಯ ಸಮೇತ ಮರಡೇಶ್ವರ ಅಂತ. ಚರ್ಮ ಕಾರ್ಯಗಳ ತುಂಬ ವಾಸಿ ಆಗುತ್ತೆ. ವಾರ ಗುರುವಾರ ಭಾನುವಾರ ದರ್ಶನ ಮಾಡಿ ಸೇವೆ ಮಾಡಬೇಕು. ಇಲ್ಲಿ ಕಡಿಮೆ ಆಗುತ್ತೆ. ತುಂಬ ಸತ್ಯವಾದ.
ಅಂದ್ರೆ 5 ವಾರ 9 ವಾರ ಆ ಥರ. ಮತ್ತೆ ಷಷ್ಠಿ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಇಲ್ಲೇ ಬಂದು ಉಪವಾಸ ಎಲ್ಲ ಇದ್ದು ಮಾಡ್ತಾರೆ. ತುಂಬಾ ಸತ್ಯವಾದ ದೇವರೇನೆ, ದೇವರಲ್ಲಿ ನಂಬಿಕೆ ಇಡಬೇಕು. ನಮ್ಮ ಸಂಸ್ಕೃತಿನೇ ನಂಬಿಕೆ. ದೇವಾಲಯಗಳ ನಾಡಲ್ವಾ, ಮಾಡಬೇಕು. ಒಳ್ಳೆ ದೇವರಿದು. ಮತ್ತೆ ವರ್ಷಕ್ಕೊಂದ್ಸಲ ಹೊಳೆ ನೀರಲ್ಲಿ ದೀಪ ಎಲ್ಲ ಹಚ್ಚಿ ದೀಪ ಉರಿಯುತ್ತೆ. ಮತ್ತೆ ಮೇಲ್ ಗರುಡ ಅರ್ಧಾಗ್ಲೇನೆ ದೀಪ ಹಚ್ಚೋದು. ಬನ್ನಿ ಎಲ್ಲ ಭಕ್ತಾದಿಗಳು ನೋಡಬೇಕು ದೇವಸ್ಥಾನನ. Okay, thank you.
ಇಷ್ಟೊತ್ತು ಮಾತಾಡಿದ್ದಕ್ಕೆ ತಮಗೆ ಧನ್ಯವಾದ ಮೇಡಮ್, thank you. ನಮ್ದೊಂದು ಚಾನಲ್ ಇದೆ, ಸೋಮವಾರ ಕಡೆ ಕಾರ್ತಿಕ ಸೋಮವಾರ ಅಂತ ಅಂದ್ಬಿಟ್ಟು ಇಲ್ಲಿ ಅನ್ನದಾನನ ಏರ್ಪಡಿಸಿದ್ದಾರೆ. ನೂರಾರು ಜನ ಭಕ್ತಾದಿಗಳು ಇಲ್ಲಿ ಊಟ ಮಾಡ್ತಾ ಇದ್ದಾರೆ. ಈ ದೇವಸ್ಥಾನದ ವತಿಯಿಂದ ಇವರೆಲ್ಲ ಅನ್ನದಾನನ ಏರ್ಪಡಿಸಿ ಭಕ್ತಾದಿಗಳಿಗೆ ಸಂಪೂರ್ಣವಾಗಿ ಊಟನ ಬಡಿಸ್ತಾ ಇದ್ದಾರೆ. ಇವ್ರಿಗೂ ದೇವರು ಸಹ ಒಳ್ಳೇದು ಮಾಡಲಿ ಅಂತ ನಮ್ಮ ಕಡೆಯಿಂದ. ಮಳವಳ್ಳಿ ನಿಮ್ಮದು, ಅವರು ಮಳವಳ್ಳಿ ತಾಲೂಕು ಬಿಜಿಪುರ ಗ್ರಾಮ, ಚಿಕ್ಕಬಾಗ್ಲು ಗ್ರಾಮದವರು. ನಿಮ್ಮ ಹೆಸರು? ನಾಗಣ್ಣ ಅಂತ. ಗೌಡರ್ ಜಗದೀಶ್ ಅಂತ ಅಂದ್ಬಿಟ್ಟು, ಟಿ ನಂಜಪ್ಪ ಅಂದ್ಬಿಟ್ಟು ಇವರು ಗಣ್ಯ ವ್ಯಕ್ತಿಗಳು ಊಟನ ಏರ್ಪಡಿಸಿ ಇಲ್ಲಿ ಅನ್ನನ ಸಂತರ್ಪಣೆನ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ಧನ್ಯವಾದನ ತಿಳಿಸ್ತೀವಿ. Thank you. ಚಿಕ್ಕಾಗ ಬಾಗಿಲು ಗ್ರಾಮದವರೆಲ್ಲ ಅನ್ನ ಸಂತರ್ಪಣೆಯ ಏರ್ಪಡಿಸಿದ್ದಾರೆ. ಇಲ್ಲೆಲ್ಲ ಒಂದು 2000 ಜನಕ್ಕೆ ಇವತ್ತು 2000 ಜನ ಬರ್ತಾರೆ. 2000 ಜನಕ್ಕೂ ಎಲ್ಲರಿಗೂ ಊಟನ ಬಡಿಸ್ತಾ ಇದ್ದಾರೆ.